ಹಲೋ ಫ್ರೆಂಡ್ಸ್, ನಮಸ್ಕಾರ. ಎ ವಿ ಕೆ ಹಾಬಿ ಐಡಿಯಾಸ್ಗೆ ಸ್ವಾಗತ. ನೋಡಿ, ಕಲ್ಲರ್ ನೋಡಿ, ಏನೋ ಸ್ಪೆಷಲ್ ಐಟಮ್ ಅಂತ ಅನ್ಕೋತಾ ಇದ್ದೀರಾ ಅಲ್ವಾ? ಹೌದು ಫ್ರೆಂಡ್ಸ್, ಗಣಪತಿಗೆ ತುಂಬಾ ಪ್ರೀತಿಯ ಒಂದು ಭಕ್ಷ್ಯ, ತು ಸ್ವೀಟ್ ಅಂತಲೂ ಸಹ ಹೇಳ್ಬೋದು. ಪಂಚಕಜ್ಜಾಯ ಅಂದರೆ ಗಣಪತಿಗೆ ತುಂಬ ಇಷ್ಟ. ಅದರಲ್ಲೂ ಕಡಲೆಕಾಳು, ಬೆಲ್ಲ, ಕಾಯಿ ಹಾಕಿರೋ ಪಂಚಕಜ್ಜಾಯ ಗಣಪನಿಗೆ ತುಂಬಾ ಪ್ರಿಯ. ಈ ಪಂಚಕಜ್ಜಾಯವನ್ನು ಮಾಡಿ ಈ ವರ್ಷದ ಗಣಪತಿಗೆ ನೀವು ಸಮರ್ಪಿಸ್ಬೋದು. ನಿಮಗೆ ಖಂಡಿತ ಸಿದ್ಧಿ ಲಭಿಸತ್ತೆ ಅಂತ ಹೇಳಿ ಹೇಳ್ತೀನಿ ಫ್ರೆಂಡ್ಸ್. ಅದು ಈ ಪಂಚಕಜ್ಜಾಯ ಮಾಡೋದು ಹೇಗೆ, ಏನೇನು ಐಟಮ್ಸ್ ಹಾಕಬೇಕು ಅಂತ ತಿಳ್ಕೊಳ್ಳೋದಕ್ಕಿಂತ ಮುಂಚೆ ನೀವು ಇದೇ ಫಸ್ಟ್ ಟೈಮ್ ನನ್ನ ಚಾನೆಲ್ನ ವಿಡಿಯೋನ ನೋಡ್ತಿರೋದು ಅಂತ ಆದರೆ ನನ್ನ channel A V K hobby ಐಡಿಯಾಸ್ಗೆ subscribe ಆಗೋದಕ್ಕೆ ಮರಿಬೇಡಿ. ಹಾಗೂ ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಆಲ್ ಅಂತ ಆಪ್ಷನ್ ಚೂಸ್ ಮಾಡಿದರೆ ನಾನು ಹಾಕೋ ಪ್ರತಿ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬರುತ್ತೆ ಮತ್ತು ಎಲ್ಲರಿಗಿಂತ ಮುಂಚಿತವಾಗಿ ನಿಮಗೆ ವಿಡಿಯೋ ನೋಡೋದಕ್ಕೆ ಸಹಾಯ ಆಗುತ್ತೆ. ಬನ್ನಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ರುಚಿಕರವಾಗಿರುವಂತಹ ಈ ಬೆಲ್ಲದ ಪಂಚಕಜ್ಜಾಯ ಹೇಗೆ ಮಾಡೋದು ಅಂತ ನೋಡಿಬಿಡೋಣವಾ.
ನೋಡಿ ಫ್ರೆಂಡ್ಸ್, ಒಂದು ಪ್ಯಾನ್ನ ತೊಗೊಂಡಿದ್ದೀನಿ. ಸ್ವಲ್ಪ ದಪ್ಪ ತಳ ಇರೋ ಪ್ಯಾನ್ನೇ ತೊಗೋಬೇಕಾಗತ್ತೆ ಇದಕ್ಕೆ. ಇದಕ್ಕಿವಾಗ ನಾನು ಕೆಂಪು ಕಡಲೆನ ಒಂದೂವರೆ ಕಪ್ ಆಗೋಷ್ಟು ತೊಗೊಂಡಿದ್ದೀನಿ. ಒಂದೂವರೆ ಬೌಲ್ ಬೌಲ್ ಅಳತೆಲಾದರೂ ಒಂದೂವರೆ ಬೌಲ್ ತೊಗೋಬೋದು. ಇದನ್ನು ಇವಾಗ ಚೆನ್ನಾಗಿ ಹುರ್ಕೋಬೇಕು. ಸುಮಾರು ಒಂದು ಅಂದರೆ ಇದು ಕಲ್ಲರ್ ಏನು ಚೇಂಜ್ ಆಗಲ್ಲ, ಸ್ವಲ್ಪ ಎಲ್ಲೋ ಚೇಂಜ್ ಆಗುತ್ತೆ. ಒಂದು ಆರೇಳು ನಿಮಿಷ ಹುರಿತಿದ್ದಾಗೆ ಸ್ವಲ್ಪ ಕಲರ್ ಚೇಂಜ್ ಆಗೋದಕ್ಕೆ ಸ್ಟಾರ್ಟ್ ಆಗತ್ತೆ. ನೋಡಿ, ಇವಾಗ ಕಲರ್ ಸ್ವಲ್ಪ ಚೇಂಜ್ ಆಗಿದೆ, ಗೊತ್ತಾಗ್ತಾ ಇದೆ ನೋಡಿ ನಿಮಗೆ. ಇವಾಗ ಸ್ಟವ್ನ ಆಫ್ ಮಾಡ್ತಾ ಇದ್ದೀನಿ ನಾನು. ಸ್ವಲ್ಪ ಇದು ಫುಲ್ ತಣ್ಣಗಾಗಬೇಕು, ಅಲ್ಲಿವರೆಗೆ ಹಾಗೆ ಬಿಟ್ಬಿಟ್ಟು ನೆಕ್ಸ್ಟು ಮಿಕ್ಸಿ ಜಾರಿಗೆ ಹಾಕಿಬಿಟ್ಟು ಪೌಡ್ರು ಮಾಡ್ಕೋತಾ ಇದ್ದೀನಿ. ನೋಡಿ, ನಾನು ಸೇಮ್ ಅದೇ ಪ್ಯಾನ್ಗೆ ಒಂದು ಅರ್ಧ ಕಪ್ಪಾಗುವಷ್ಟು ಬೆಲ್ಲ ತೊಗೊಂಡಿದ್ದೀನಿ. ಈ ಬೆಲ್ಲ ಸ್ವಲ್ಪ ಸಿಹಿನೇ ಇರುತ್ತೆ. ಇದಕ್ಕೆ ನಾನು ತೊಗೊಂಡಿರೋದು ಹಳ್ಳಿ ಬೆಲ್ಲ, ಜೋನಿ ಬೆಲ್ಲ ಅಂತ ಏನು ಕರಿತೀವಲ್ಲ ಅದೇನೆ. ನೀವು ಪುಡಿ ಬೆಲ್ಲ ಅಥವಾ ಸ್ವಲ್ಪ ಉಂಡೆ ಥರ ಇರುತ್ತಲ್ಲ ಆ ಬೆಲ್ಲ ಆದರೆ ನೀವು ಫಸ್ಟೇ ಒಂದು ಸಲ ಕಾಯಿಸ್ಕೊಂಡು ಇಟ್ಕೋಬೇಕಾಗತ್ತೆ, ಆಮೇಲೆ ಹಾಕ್ಬೋದು.
ಸ್ವಲ್ಪ ನೀರು ಹಾಕ್ಕೋತಾ ಇದ್ದೀನಿ, ತುಂಬ ಜಾಸ್ತಿ ಏನಲ್ಲ, ಸ್ವಲ್ಪನೇ ನೀರು ಹಾಕಿದರೆ ಸಾಕಾಗತ್ತೆ. ಇದನ್ನ ಇವಾಗ ನಾವು ಪಾಕ ಬರೆಸ್ಕೋಬೇಕು.
ನೀರು ಬೆಲ್ಲ ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಬೇಕು. ನೋಡಿ ಫ್ರೆಂಡ್ಸ್, ಈ ಪಂಚಕಜ್ಜಾಯ ಅಂತ ನಾನಿದನ್ನ ಮಾಡ್ತಿರೋದಲ್ವ, ಈ ಪಂಚಕಜ್ಜಾಯನ ಗಣಪತಿಗೆ ತುಂಬಾ ಶ್ರೇಷ್ಠ ಆಗಿರುತ್ತೆ. ಇದನ್ನು ನಾವು ತುಂಬ ಶ್ರದ್ಧೆ ಭಕ್ತಿಯಿಂದ ಮಾಡಬೇಕಾಗತ್ತೆ. ನಾವು ಮತ್ತು ತುಂಬ ಮಡಿಯಿಂದ ಮಾಡಬೇಕು, ಯಾಕೆಂದರೆ ನಾವು ನೈವೇದ್ಯ ಅರ್ಪಿಸ್ತೀವಲ್ಲ, ಹಾಗಾಗಿ. ನೋಡಿ, ಚೆನ್ನಾಗಿ ಮಿಕ್ಸ್ ಆಗಿದೆ. ಇವಾಗ ಈ ಚಿಕ್ಕ ಚಿಕ್ಕ ಉಂಡೆ ಥರ ಏನಾದ್ರು ಇದ್ದರೆ ಕುದಿ ಬರ್ತಾ ಕರಗ್ಬಿಡತ್ತೆ. ಪಂಚಕಜ್ಜಾಯ ಅಂದರೆ ಐದು ರೀತಿಯ ಪದಾರ್ಥಗಳನ್ನು ಸೇರಿಸಿ ನಾವು ಮಾಡೋ ಭಕ್ಷ್ಯ. ನಾವು ಮಾಮೂಲಾಗಿ ಇದನ್ನು ಪ್ರತಿ ಚೌತಿ ಹಬ್ಬಕ್ಕೂ ನಮ್ಮ ಮಲೆನಾಡಿನಲ್ಲಿ ಮಾಡ್ತಾರೆ ಇದನ್ನ. ಅಂದರೆ ತುಂಬ ಸಿಂಪಲ್ಲಾಗಿ ಮಾಡೋರಾದರೆ ಪುಟಾಣಿ ಅಥವಾ ಹುರಿಗಡಲೆ ಏನಿರುತ್ತೆ ಅದರದ್ದು ಪಂಚಕಜ್ಜಾಯ ಮಾಡ್ತಾರೆ. ಆದರೆ ನಾರ್ಮಲ್ಲಾಗಿ ನಾವು ಇದು ಇದೇ ಪಂಚಕಜ್ಜಾಯನ ನಾವು ಮಲೆನಾಡು ಕಡೆ ಮಾಡ್ತೀವಿ. ಅಂದರೆ ಪುಟಾಣಿ ಅದು ಪಂಚಕಜ್ಜಾಯ ಮಾಡೋದಾದರೂ ಅದಕ್ಕೂ ಸಹ ಐದು ರೀತಿಯ ಭಕ್ಷ್ಯಗಳು ಬೇಕಾಗತ್ತೆ, ಐದು ರೀತಿಯ ಪದಾರ್ಥಗಳು ಬೇಕಾಗತ್ತೆ. ಅದಕ್ಕೆ ಹಾಕೋ ಐದು ರೀತಿಯ ಪದಾರ್ಥಗಳು ಅಂದರೆ ಪುಟಾಣಿ, ಸಕ್ಕರೆ, ಕೊಬ್ಬರಿ ತುರಿ, ಎಳ್ಳು ಮತ್ತು ಏಲಕ್ಕಿ ಪುಡಿ. ನೋಡಿ, ಇವಾಗ ಚೆನ್ನಾಗಿ ಮಿಕ್ಸ್ ಆಗಿದೆ, ಸ್ವಲ್ಪ ಸಣ್ಣದಾಗಿ ಕುದಿ ಬರ್ತಾ ಇದೆ. ನಾವು ಸ್ಟೌವ್ನ ಸ್ವಲ್ಪ ಮೀಡಿಯಮ್ ಫ್ಲೇಮ್ಗಿಂತ ಸ್ವಲ್ಪ ಕಡಿಮೆ ಇಟ್ಕೋಬೇಕು. ನೋಡಿ, ಇವಾಗ ಈಗ ಈ ಥರ ಕುದಿ ಬಂದು ಸ್ವಲ್ಪ ನೊರೆ ನೊರೆ ಥರ ಬರ್ತಾ ಇದೆ. ಇವಾಗ ನಾನು ಹಸಿ ತೆಂಗಿನ ತುರಿನ ಹಾಕ್ತಾ ಇದ್ದೀನಿ. ಕೊಬ್ಬರಿ ಸಹ ಹಾಕ್ಕೋಬೋದು.
ಈ ನಾನು ಕೆಂಪು ಕಡಲೆ ಬಳಸಿದ್ದೀನಲ್ಲ, ಅದ್ರ ಬದಲು ಕಡಲೆ ಬೇಳೆನೂ ಸಹ ಉಪಯೋಗಿಸ್ತಾರೆ ಕೆಲವರು. ಆದರೆ ಈ ಕೆಂಪು ಕಡಲೆ ಗಣಪನಿಗೆ ತುಂಬಾ ಶ್ರೇಷ್ಠ ಮತ್ತು ಆರೋಗ್ಯಕ್ಕೂ ಸಹ ತುಂಬಾ ಒಳ್ಳೆಯದು. ಹಾಗಾಗಿ ಕೆಂಪು ಕಡಲೆಯಲ್ಲೇ ಈ ಪಂಚಕಜ್ಜಾಯವನ್ನು ಮಾಡ್ತೀವಿ. ನೋಡಿ, ಇದು ಪಾಕ ಕರೆಕ್ಟಾಗಿ ಬರಬೇಕು. ಹಾಗಾಗಿ ನಾನಿಲ್ಲಿ ನೋಡಿ ಒಂದು ಬೌಲಲ್ಲಿ ನೀರನ್ನ ಹೀಗೆ ಇಟ್ಕೊಂಡಿದ್ದೀನಿ. ಇದಕ್ಕೆ ಒಂದು ಡ್ರಾಪ್ ಹೀಗೆ ಹಾಕ್ಕೊಂಡು ನಾವು ಹೀಗೆ ನೋಡ್ಕೋಬೇಕು. ಅಂದರೆ ಕರಗಿ ಹೋಗುತ್ತೆ ನೋಡಿ ಹೀಗೆ ಮಾಡೋದ್ರಿಂದ. ಇವಾಗ ಇನ್ನು ಕರೆಕ್ಟಾಗಿ ಪಾಕ ಬಂದಿಲ್ಲ ನೋಡಿ. ಇವಾಗೇ ನಾನು ಸ್ವಲ್ಪ ಏಲಕ್ಕಿ ಪುಡಿನೂ ಹಾಕ್ಕೋತಾ ಇದ್ದೀನಿ. ಆಗಾಗ ಚೆಕ್ ಮಾಡ್ತಾ ಇರಬೇಕಾಗತ್ತೆ ಹೀಗೆ. ನೋಡಿ, ಇವಾಗ ಸ್ವಲ್ಪ ಪಾಕ ಬಂದಿದೆ ನೋಡಿ. ಆವಾಗ ಫಸ್ಟ್ ಟೈಮ್ ಆದರೆ ಫುಲ್ ಕರಗೋಗ್ಬಿಟ್ಟಿತ್ತು, ಇವಾಗ ಕರ್ ಅಷ್ಟೊಂದು ಕರಗ್ತಾ ಇಲ್ಲ ನೋಡಿ. ಅಂದರೆ ಸ್ಟೌನ ಮಾತ್ರ ಮೀಡಿಯಮ್ ಫ್ಲೇಮ್ಗಿಂತ ಸ್ವಲ್ಪ ಲೋ ಫ್ಲೇಮಲ್ಲಿ ಇಟ್ಕೊಂಡ್ರೂ ಪರವಾಗಿಲ್ಲ. ಬೆಲ್ಲದ ಪಾಕದ ಘಮ ತುಂಬ ಚೆನ್ನಾಗಿ ಬರ್ತಾ ಇದೆ. ಈ ಬೆಲ್ಲನೂ ಸಹ ನಮ್ಮ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಕಡಲೆ, ಬೆಲ್ಲ ಮತ್ತು ಎಳ್ಳು, ಏಲಕ್ಕಿ, ತೆಂಗಿನಕಾಯಿ ಅಥವಾ ಕೊಬ್ಬರಿ ನಮ್ಮ ದೇಹಕ್ಕೆ ತುಂಬಾ ಆರೋಗ್ಯಕ್ಕೆ ಒಳ್ಳೆಯದು. ಹಾಗಾಗಿ ಗಣಪತಿಗೂ ತುಂಬಾ ಇಷ್ಟ. ನಾವು ಪ್ರಸಾದ ರೂಪದಲ್ಲಿ ಇದನ್ನೇ ಸಹ ತಗೋತೀವಿ. ಇವಾಗ ನೋಡಿ, ಇನ್ನೊಂದು ಸ್ವಲ್ಪ ಪರ್ ಪಾಕ ಬರಬೇಕು.
ಈಗ ನೋಡಿ ಫ್ರೆಂಡ್ಸ್, ಹೀಗೆ ಪಾತ್ರೆನ ಹೀಗೆ ಬಿಟ್ಟು ಹೀಗೆ ಹೀಗೆ ಬರ್ತಾ ಇದೆ. ಹೀಗೆ ನಾವು ಸೌಟನ್ನು ಆಡಿಸಿದಾಗ ಬೆಲ್ಲದ ಕಲ್ಲರ್ ಸಹಿತ ಚೇಂಜ್ ಆಗಿದೆ ನೋಡಿ. ನೋಡಿ, ಇವಾಗ ನಾನು ಸ್ವಲ್ಪ ಕಪ್ಪು ಎಳ್ಳನ್ನು ಸಹ ಹಾಕ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಇವಾಗ ಆಲ್ಮೋಸ್ಟ್ ಬಂದಿದೆ ಅನಿಸುತ್ತೆ. ಒಮ್ಮೆ ಮತ್ತು ನೀರಿಗೆ ಹಾಕಿ ಚೆಕ್ ಮಾಡೋಣ. ನೋಡಿ, ಒಂದು ಎರಡು ಡ್ರಾಪ್ ಹೀಗೆ ಬಿಟ್ಟರೆ ನೋಡಿ ಹೀಗೆ ಈ ಹದದಲ್ಲಿ ಬರಬೇಕು. ನೋಡಿ, ಇದು ಪರ್ಫೆಕ್ಟಾಗಿದೆ. ಹೀಗೆ ಬಿಟ್ಟರೆ ಸೌಂಡ್ ಆಗಬೇಕು. ನೋಡಿ, ಇವಾಗ ನಾನು ಸ್ಟವ್ನ ಆಫ್ ಮಾಡ್ತಾ ಇದ್ದೀನಿ. ಈ ಕೆಂಪು ಕಡಲೆ ಏನಿರುತ್ತೆ ಅದನ್ನು ನೋಡಿ ಹೀಗೆ ಮಿಕ್ಸಿಗೆ ಜಾರಿಗೆ ಹಾಕಿಬಿಟ್ಟು ನಾನು ತರಿ ತರಿಯಾಗಿ ಪೌಡರ್ ಮಾಡ್ಕೊಂಡಿದ್ದೀನಿ. ಇವಾಗ ಇದನ್ನು ಇದ್ರ ಜೊತೆ ಮಿಕ್ಸ್ ಮಾಡ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಹೀಗೆ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನೋಡಿ, ಇದು ಸ್ವಲ್ಪ ಬಿಸಿ ಬಿಸಿ ಇರೋದ್ರಿಂದ ಸ್ವಲ್ಪ ಮುದ್ದೆ ಮುದ್ದೆ ಥರ ಅನ್ನಿಸ್ತಾ ಇದೆ. ಹೀಗೆ ಮಿಕ್ಸ್ ಮಾಡ್ತಾ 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 ಇದ್ದ ಹಾಗೆಯೇ ಅದು ಫುಲ್ ಪುಡಿ ಪುಡಿಯಾಗಿ ಬರುತ್ತೆ. ನೋಡಿ ಫ್ರೆಂಡ್ಸ್, ಇವಾಗ ಈ ಹದ ಪರ್ಫೆಕ್ಟಾಗಿ ಬಂದಿದೆ. ಮಧ್ಯ ಮಧ್ಯ ಒಂದೊಂದು ಈ ಥರ ಉಂಡೆ ಉಂಡೆ ಥರ ಇರುತ್ತೆ. ಇದು ತುಂಬ ಚೆನ್ನಾಗಿರುತ್ತೆ ತಿನ್ನೋದಕ್ಕೂ ಸಹ. ಸ್ವಲ್ಪ ಬಾಯಲ್ಲಿ ಇಟ್ಕೊಂಡು ಸ್ವಲ್ಪ ಟೈಮ್ ಪಾಸ್ ಮಾಡ್ಬೋದು. ಈ ಪಂಚಕಜ್ಜಾಯ ಏನಿದೆ ಗಣಪನಿಗೆ ತುಂಬಾ ಇಷ್ಟ. ಪ್ರತಿ ನೀವು ಸಂಕಷ್ಟಿಗೂ ಸಹ ಈ ರೀತಿ ಪ್ರಸಾದನ ಮಾಡಿ ನೈವೇದ್ಯನ ಗಣಪತಿಗೆ ಅರ್ಪಿಸ್ಬೋದು. ಆದರೆ ನೀವು ಶ್ರದ್ಧೆ ಭಕ್ತಿ ಮಡಿಯಿಂದ ಮಾಡಿದರೆ ನಿಮಗೆ ತುಂಬಾ ಚೆನ್ನಾಗಿ ಬರುತ್ತೆ. ಇಲ್ಲ ಇದು ಒಂಚೂರು ಪಾಕ ಮಿಸ್ಟೇಕ್ ಆಯಿತು ಅಂದರೆ ಸಾಕು, ನಿಮಗೆ ಒಂಥರ ಗಟ್ ಪಾಕ ಜಾಸ್ತಿ ಗಟ್ಟಿ ಉಂಡೆ ಥರ ಮಾಡ್ಕೊಂಬಿಟ್ರೆ ಗಟ್ಟಿ ಗಟ್ಟಿ ಆಗಿಬಿಡತ್ತೆ. ಫುಲ್ ಈ ರೀತಿ ದೊಡ್ಡ ದೊಡ್ಡ ಉಂಡೆ ಏನು ಬಂದಿರತ್ತೆ ಆ ರೀತಿ ಆಗಿಬಿಡತ್ತೆ. ಇಲ್ಲ ಪಾಕ ಸ್ವಲ್ಪ ಎಳೆ ಪಾಕ ಆಯಿತು ಅಂದರೆ ಅದು ಸಹ ಒಂದು ಸ್ವಲ್ಪ ಮುದ್ದೆ ಮುದ್ದೆ ಆ ಥರ ಆಗಿ ಹೀಗೆ ನಾರು ನಾರು ಥರ ಬಂದುಬಿಡತ್ತೆ. ಹಾಗಾಗಿ ಇದರ ಪಾಕ ಮಾತ್ರ ಪರ್ಫೆಕ್ಟಾಗಿ ಮಾಡ್ಕೋಬೇಕು. ಅಂದರೆ ನಾವು ನೀರಿಗೆ ಹಾಕಿ ಒಂದೆರಡು ಡ್ರಾಪು ಪಾಕನ ಬಿಟ್ಟಾಗ ಬೆಲ್ಲದ ಪಾಕನ ಅದು ನೀಟಾಗಿ ಪಾತ್ರೆಯಿಂದ ಹೀಗೆ ಎದ್ದು ಬರಬೇಕು. ಆವಾಗ ನಮಗೆ ಪಾಕ ತುಂಬ ಚೆನ್ನಾಗಿ ಬಂದಿದೆ ಅಂತ. ಇವಾಗ ನೋಡಿ, ನಾನು ಮೇಲಿಂದ ಮತ್ತೊಮ್ಮೆ ಏಲಕ್ಕಿ ಪುಡಿನ ಹಾಕ್ತಾಯಿದ್ದೀನಿ. ಏಲಕ್ಕಿಯ ಘಮ ಹಾಗೆ ಇರುತ್ತೆ ಇದರಲ್ಲಿ. ಚೆನ್ನಾಗಿ ಒಮ್ಮೆ ಮಿಕ್ಸ್ ಮಾಡಬೇಕು. ನೋಡಿ ಫ್ರೆಂಡ್ಸ್, ನಾನು ಆಲ್ರೆಡಿ ಕಡ್ ಕಡಲೆಯಿಂದ ಒಂದು ಸ್ಪೆಷಲ್ ರೀತಿಯ ಹಾರನ ಮಾಡೋದನ್ನು ತೋರಿಸಿದ್ದೀನಿ ಕಡಲೆಕಾಳಿನಿಂದ. ಅದನ್ನು ಸಹ ನಾನು ಐ ಬಟನಲ್ಲಿ ಹಾಕಿದ್ದೀನಿ, ಚೆಕ್ ಮಾಡಿ. ನಿಮಗೆ ಕಡಲೆಕಾಳಿನಿಂದನೂ ಸಹ ಸುಂದರವಾದ ಹಾರನ ಮಾಡಿ ಗಣಪತಿಗೆ ಅರ್ಪಿಸ್ಬೋದು ಅನ್ನೋದು ಗೊತ್ತಾಗತ್ತೆ. ಇದನ್ನು ನಾನು ಒಂದು ಸರ್ವಿಂಗ್ ಬೌಲ್ಗೆ ಶಿಫ್ಟ್ ಮಾಡ್ತಾ ಇದ್ದೀನಿ ಇವಾಗ. ನೋಡಿ, ನಾನಿವಾಗ ಸರ್ವಿಂಗ್ ಬೌಲ್ಗೆ ಹಾಕಿದ್ದೀನಿ. ಆರೋಗ್ಯಕರವಾಗಿರುವಂತಹ ಗಣಪತಿಗೆ ತುಂಬಾ ಶ್ರೇಷ್ಠವಾಗಿರುವಂತಹ ಪಂಚಕಜ್ಜಾಯ ಮಾಡೋ ವಿಧಾನ ಗೊತ್ತಾಯ್ತಲ್ವಾ ಫ್ರೆಂಡ್ಸ್? ಇವತ್ತಿನ ಈ ವಿಡಿಯೋ ನೋಡಿ ನೀವು ಸಹ ಪರ್ಫೆಕ್ಟ್ ಆಗಿರೋ ಹದದಲ್ಲಿ ಈ ಪಂಚಕಜ್ಜಾಯವನ್ನು ಈ ವರ್ಷದ ಗಣಪನ ನೈವೇದ್ಯಕ್ಕೆ ಮಾಡಿ. ಅದರಲ್ಲೂ ಕಡಲೆಕಾಳಿಂದ ಮಾಡಿರೋದು ಅಂದರೆ ಗಣಪತಿಗೆ ತುಂಬಾ ಪ್ರಿಯ. ಈ ವಿಡಿಯೋನ ನೋಡಿ ನೋಡಿದ್ರಲ್ವಾ? ಈ ವಿಡಿಯೋ ನಿಮಗೆಲ್ಲ ಖಂಡಿತ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ನೋಡಿಬಿಟ್ಟು ಲೈಕ್ ಮಾಡಿ ಮತ್ತು ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ರಿಗೂ ಈ ವಿಡಿಯೋನ ಶೇರ್ ಮಾಡಿ. ಇದರಿಂದ ಅವರಿಗೂ ಸಹ ರುಚಿಕರವಾಗಿರುವಂತಹ ಮತ್ತು ಗಣಪತಿಗೆ ತುಂಬಾ ಪ್ರಿಯವಾಗಿರುವಂತಹ ಕಡಲೆಕಾಳು ಮತ್ತು ಬೆಲ್ಲದಿಂದ ಮಾಡಿರೋ ಪಂಚಕಜ್ಜಾಯ ಮಾಡೋ ವಿಧಾನ ಗೊತ್ತಾಗತ್ತೆ. ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ friends. Until then, take care, bye bye. Thank you for watching friends.